ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ news kannada ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಜಿಲ್ಲೆಯ ರೈತರಿಗೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ರೂಪಾಯಿ ಬೆಳೆ ವಿಮೆ ಪರಿಹಾರ ಹಣವಾಗಿ ವರ್ಗಾವಣೆ ಮಾಡಲಾಗಿದೆ. ನಿಮ್ಮ ಜಿಲ್ಲೆಯ ಹೆಸರು ಇದೆಯಾ? ಕೂಡಲೇ ಚೆಕ್ ಮಾಡಿ. ಸಂಪೂರ್ಣ ವಿವರದೊಂದಿಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಜನತೆಗೆ ಮತ್ತು ನಮ್ಮ news kannada ಮಾಧ್ಯಮದ ವೀಕ್ಷಕರಿಗೆ ಈ ಮೂಲಕ ತಿಳಿಸುವ ವಿಷಯವೇನೆಂದರೆ, ರಾಜ್ಯದಲ್ಲಿ ಮುಂಗಾರಿನಲ್ಲಿ ಬೆಳೆ ನಾಶ ಆಗಿರುವುದರಿಂದ ಹಲವು ಜಿಲ್ಲೆಯ ರೈತರಿಗೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಅವರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಆ ಜಿಲ್ಲೆ ಯಾವ್ಯಾವು ಎಂದು ನೋಡಲು ಈ ವಿಡಿಯೋ ಕೊನೆವರೆಗೆ ನೋಡಿ. ಹೌದು ಸ್ನೇಹಿತರೆ, ನಾವು ಈ ಮಾಧ್ಯಮದಲ್ಲಿ ದಿನನಿತ್ಯ ಇದೇ ರೀತಿಯ ಸುದ್ದಿಗಳನ್ನ ಪ್ರಸಾರ ಮಾಡುತ್ತೇವೆ. ರಾಜ್ಯದಲ್ಲಿ ಕಳೆದ ವರ್ಷ ಬರ ಪರಿಹಾರ ಸೇರಿದಂತೆ ಪ್ರಕೃತಿಯ ವಿಕೋಪಗಳಿಂದ ಬೆಳೆ ನಾಶಗೊಂಡಿದ್ದವು. ಈ ಹಿನ್ನೆಲೆಯಲ್ಲಿ ಹಲವಾರು ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದರು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬರಪೀಡಿತ ಎರಡ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಿಗೆ ಬರಪೀಡಿತ ತಾಲೂಕುಗಳನ್ನು ಅವರಿಗೆ ಬರಪರಿಹಾರವಾಗಿ ಹಂತ ಹಂತವಾಗಿ ಹಣ ವರ್ಗಾವಣೆ ಮಾಡಲಾಗಿದೆ. ಆದರೆ ಇದೀಗ ಕೆಲವು ಜಿಲ್ಲೆಗಳಿಗೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ರೂಪಾಯಿ ಹಣ ಮಂಜೂರು ಮಾಡಲಾಗಿದೆ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋ ಕೊನೆವರೆಗೆ ನೋಡಿ. ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆಗಳಿಗೆ ವಿಮೆ ಪಡೆಯಲಾಗಿದೆ. ಪ್ರಾಕೃತಿಕ ವಿಕೋಪಗಳಿಂದ ಬೆಳೆ ವಿಮೆ ವಿಫಲವಾದ ಹಿನ್ನೆಲೆಯಲ್ಲಿ ಎಲ್ಲ ರೈತರಿಗೆ ಆರ್ಥಿಕ ಬೆಂಬಲ ನೀಡುವ ಕಾರಣದಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನೆರವಿನ ಈ ಯೋಜನೆಯಡಿ ಬೆಳೆ ವಿಮೆ ಪಡೆದಿದ್ದ ಜಿಲ್ಲೆಯ ರೈತರ ಖಾತೆಗೆ ನೇರವಾಗಿ ಹಣ ಪಾವತಿ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಭಟ್ಕಳ ತಾಲೂಕಿನ ಎರಡ್ನೂರ ಎಪ್ಪತ್ತೊಂದು ರೈತರಿಗೆ ಒಂದು ಪಾಯಿಂಟ್ ಐವತ್ನಾಲ್ಕು ಲಕ್ಷ ರೂಪಾಯಿ, ದಾಂಡೇಲಿಯ ಒಂದೂರ ಮೂರು ರೈತರಿಗೆ ನಾಲ್ಕು ಪಾಯಿಂಟ್ ಅರವತ್ಮೂರು ಲಕ್ಷ ರೂಪಾಯಿ, ಹಳಿಯಾಳದ ಎಂಟು ಸಾವಿರದ ಎಂಟುನೂರ ಎಂಬತ್ಮೂರು ರೈತರಿಗೆ ಐದು ಪಾಯಿಂಟ್ ಮೂವತ್ತೈದು ಕೋಟಿ ರೂಪಾಯಿ, ಹೊನ್ನಾವರದ ಐವತ್ ಎಂಬತ್ನಾಲ್ಕು ರೈತರಿಗೆ ಮೂವತ್ತಾರು ಸಾವಿರ ರೂಪಾಯಿ, ಜೋಯಿಡಾದ ಎರಡ್ನೂರ ಎಪ್ಪತ್ತೈದು ರೈತರಿಗೆ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ, ಕುಮಟಾದ ಐವತ್ತು ರೈತರಿಗೆ ಐವತ್ತು ಸಾವಿರ ರೂಪಾಯಿ, ಮುಂಡಗೋಡದ ಏಳು ಸಾವಿರದ ನಲವತ್ತೊಂದು ರೈತರಿಗೆ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ರೂಪಾಯಿ, ಸಿದ್ದಾಪುರದ ನಾಲ್ಕುನೂರ ಇಪ್ಪತ್ತೊಂದು ರೈತರಿಗೆ ಮೂರು ಪಾಯಿಂಟ್ ಐವತ್ತೊಂಬತ್ತು ಲಕ್ಷ ರೂಪಾಯಿ, ಶಿರಸಿಯ ಒಂಬತ್ತು ಸಾವಿರದ ಒಂದೂರ ಇಪ್ಪತ್ಮೂರು ರೈತರಿಗೆ ಹದಿನೇಳು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ರೂಪಾಯಿ, ಯಲ್ಲಾಪುರದ ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೈತರಿಗೆ ಎಂಬತ್ತಾರು ಪಾಯಿಂಟ್ ಮೂವತ್ತೆರಡು ಲಕ್ಷ ರೂಪಾಯಿ ಜಮಾ ಆಗಿದೆ ಎಂದು ಜಿಲ್ಲಾಧಿಕಾರಿಯಾದ ಗಂಗೂಬಾಯಿ ಮಾಂಕರ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಅದರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ನ ಮುಖಾಂತರ ರೈತರಿಗೆ ಉಪಯುಕ್ತವಾಗುವ ವಿಷಯಗಳು ಮತ್ತು ಹೊಸ ಯೋಜನೆಗಳ ಬಗ್ಗೆ ತಿಳಿಸುತ್ತೇವೆ. ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.